ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಇಲ್ಲಿ ಎರಡು ಹೊಸ ಬದಲಾವಣೆಗಳು ಆಗಿದೆ. ಸೊ ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿನ ಕೊಡ್ತೀನಿ. ಈಗಾಗಲೇ ಸಾಕಷ್ಟು ಜನಗಳು ಹತ್ತನೇ ಕಂತಿನ ಹಣ ರಿಸೀವ್ ಮಾಡ್ಕೊಂಡಿದ್ದೀರಾ ಅಲ್ವಾ? ಸೊ ಇನ್ನು ಯಾರಿಗಾದ್ರೂ ಹತ್ತನೇ ಕಂತಿನ ಹಣ ಬಂದಿಲ್ಲ ಅಂತ ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿರಿ. ಅಂಡ್ ಇವತ್ತಿನ ವಿಡಿಯೋದಲ್ಲಿ ಉತ್ತರನ ಕೊಡ್ತೀನಿ, ನಿಮ್ಗೆ ಯಾವತ್ ಬರುತ್ತೆ ಅಂತ ಹೇಳ್ಬಿಟ್ಟು, ಓಕೆನಾ? ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರುವಂತ ವಿಷಯ ಅಂತ ಹೇಳಿದ್ರೆ ಗಂಡಸರಿಗೂ ಕೂಡ gruhalakshmi ಯೋಜನೆ ಎರಡೆರಡು ಸಾವಿರ ರೂಪಾಯಿ ಹಣವನ್ನ ರಾಜ್ಯ ಸರ್ಕಾರ ಕೊಡುತ್ತಂತೆ, ಅಂದ್ರೆ ಲೋಕಸಭಾ ಚುನಾವಣೆ ಗೆದ್ದಾದ ನಂತರ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಎಲ್ಲಾ ಕಡೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದು ವೈರಲ್ ಆಗಿದೆ. ಸೊ ಇದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ನಿಮ್ಗೆ ಮಾಹಿತಿನ ಕೊಡ್ತೀನಿ. ಅಂಡ್ ಇದಿಷ್ಟೇ ಅಲ್ಲ, ಸೊ ಸಾಕಷ್ಟು ಜನ ಅನಿತಾ ಇವತ್ತಿನ ಚಿನ್ನದ ರೇಟ್ ಎಷ್ಟಿದೆ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಯಾಕೆಂದ್ರೆ ಚಿನ್ನದ ರೇಟು ಈಗ ಅಕ್ಷಯ ತೃತೀಯ ಬೇರೆ ಆಗೋಯ್ತು ನಿನ್ನೆ, ಸೊ ತುಂಬಾನೇ ರೇಟ್ ಇತ್ತು. ಸೊ ಪ್ರೆಸೆಂಟ್ ಎಷ್ಟಿದೆ ರೇಟು, ಹಾಗೆ ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ಅಂತ ಅಂದ್ರೆ ಏನು, ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಅಂತ ಅಂದ್ರೆ ಏನು, ಇದಕ್ಕೆ ಡಿಫ್ರೆನ್ಸ್ ಏನಿದೆ ಅನಿತಾ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ. ಇದ್ರ ಬಗ್ಗೆ ತುಂಬಾ ಸರಳವಾಗಿ ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೂ ಕೂಡ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಇದೆಲ್ಲಾ ವಿಷಯಗಳು ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬಾರ್ದು. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಮೊದಲನೇದಾಗಿ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣದಲ್ಲಿ ಏನು ಬದಲಾವಣೆ ಆಗ್ತಾ ಇದೆ ಅಂಡ್ ಯಾವಾಗ್ಲಿಂದ ಪುರುಷರಿಗೆ ಅಂದ್ರೆ ಗಂಡಸರಿಗೆ gruhalakshmi ಯೋಜನೆ ಎರಡೆರಡ್ ಸಾವಿರ ರೂಪಾಯಿ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕಡೆ ಈ ವಿಷಯ ಓಡಾಡ್ತಾ ಇದೆ. ಅಂಡ್ ಇನ್ನೊಂದು ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ಗ್ರಾಮವನ್ನಾಗಿರ್ಬೋದು, ಬೆಂಗಳೂರು ಒಂದ್ ಕೇಂದ್ರಗಳಾಗಿರ್ಬೋದು, ಕರ್ನಾಟಕ ಒಂದ್ ಕೇಂದ್ರಗಳಿಗೆ ಸೊ ಪುರುಷರು ಹೋಗಿ ಕ್ಯೂ ನಿಲ್ತಾ ಇದ್ದಾರೆ. ನಮಗೂ ಕೂಡ ಎರಡೆರಡ್ ಸಾವಿರ ರೂಪಾಯಿ gruhalakshmi ಯೋಜನೆ ಹಣ ಬರುತ್ತಂತೆ ಹನ್ನೊಂದನೇ ಕಂತಿಂದ, ಸೊ ಬದಲಾವಣೆ ಮಾಡಿದಾರಂತೆ. ಸೊ ಈಗೇನು ವೆಬ್ಸೈಟ್ ಲಿಂಕ್ ಓಪನ್ ಮಾಡ್ತಾರಂತೆ, ನಾವು ಕೂಡ ಅರ್ಜಿಯನ್ನ ಹಾಕ್ಬೇಕು, ಏನೇನೆಲ್ಲ ತಗೊಂಡ್ ಬರ್ಬೇಕು ಡಾಕ್ಯುಮೆಂಟ್ಸ್ ಅಂತ ಹೇಳ್ಬಿಟ್ಟು ಸೊ ಎಷ್ಟೋ ಕಡೆ ಈ ರೀತಿ ಪುರುಷರು ಕೇಳ್ಕೊಂಡು ಕ್ಯೂ ನಲ್ಲಿ ನಿಲ್ತಾ ಇದ್ದಾರೆ, ಓಕೆನಾ? ಸೊ ನೀವುಗಳೇನಾದ್ರೂ ಈ ರೀತಿ ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಸೊ ಈ ರೀತಿ ವೈರಲ್ ಆಗಿರುವಂತ ನ್ಯೂಸ್ ಗಳನ್ನ ನೋಡಿದಾಗ ನೀವು ಇದು ಸರ್ಕಾರದಿಂದ ಬಂದಿರುವಂತ ಮಾಹಿತಿನ ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ. ಪಾಪ ನಿಮಗೆ ಗೊತ್ತಿರೋದಿಲ್ಲ. ಈಗ ಯೂಟ್ಯೂಬ್ ಅಲ್ಲಿ ನಾವೇ ಏನಾದ್ರೂ ಒಂದು ಹಾಕ್ತೀರಾ ಅಂತ ಅಂದ್ರೆ ನಮ್ಮ ಮೇಲೆ ನಂಬಿಕೆ ಇರತ್ತೆ, ಓಕೆ ಇವ್ರು ಹೇಳಿರೋದೇ ನಿಜ ಅಂತ ಖಂಡಿತ ನೀವು ನಂಬ್ಕೊಂತೀರಾ. ಸೊ ಜನಗಳದ್ದೇನು ತಪ್ಪಿಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು ಅಂದ್ರೆ ಯೂಟ್ಯೂಬರ್ಸ್ ಆಗಿರ್ಬೋದು ಅಥವಾ ಫೇಸ್ಬುಕ್ ಅಲ್ಲಿ ವಿಡಿಯೋ ಮಾಡಿ ಹಾಕೋರಾಗಿರ್ಬೋದು, ಜನಗಳ ನಂಬಿಕೆಗೆ ಮೋಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಈಗ ಗ್ರಾಮ ಒಂದ್ ಕಡೆಯಿಂದ ಆಗಿರ್ಬೋದು, ಬೆಂಗಳೂರು ಒಂದ್ ಕೇಂದ್ರಗಳಿಂದ ಆಗಿರ್ಬೋದು ದೂರು ಬರ್ತಾ ಇದೆ ಸರ್ಕಾರಕ್ಕೆ, ಓಕೆನಾ? ಸೊ ಈ ರೀತಿ ಏನಾದ್ರೂ ಸರ್ಕಾರ ಮಾಡಿದ್ಯಾ, ಗಂಡಸ್ರಿಗೂ ಕೂಡ ಎರಡೆರಡ್ ಸಾವಿರ ರೂಪಾಯಿ ಹಣ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈಗಾಗ್ಲೇ ಪುರುಷರು ಬಂದ್ಬಿಟ್ಟು ಕ್ಯೂ ನಿಲ್ತಾ ಇದ್ದಾರೆ ನಮ್ಗಳಿಗೆ.
ಸೊ ನಾವು ಅರ್ಜಿಯನ್ನ ಹಾಕ್ಬೇಕು, ಏನೇನ್ ದಾಖಲಾತಿ ತಗೊಂಡ್ಬರ್ಬೇಕು ಹೇಳಿ, ವೆಬ್ಸೈಟ್ ಲಿಂಕ್ ಯಾವಾಗ ಓಪನ್ ಆಗುತ್ತೆ ಹೇಳಿ. ಸೊ ಎರಡೆರಡ್ ಸಾವಿರ ರೂಪಾಯಿ ನಮ್ಮ ಹೆಂಡತಿಗೆ ಬರುತ್ತೆ, ಹಂಗಾದ್ರೆ ಇನ್ನ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ತು ಅಂದ್ರೆ ನಮಗೂ ಕೊಡ್ತಾರಂತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಓಡಾಡ್ಕೊಂಡು ಪಾಪ ಹೋಗಿ ಕೇಳ್ತಾ ಇದ್ದಾರೆ. ಸೊ ಖಂಡಿತವಾಗ್ಲೂ ಹೇಳ್ತೀನಿ, ಸೊ ಈಗ ಯೂಟ್ಯೂಬ್ ಅಲ್ಲೇ ಈ ರೀತಿ ವಿಡಿಯೋ ಮಾಡಿ ಹಾಕ್ತಾ ಇದ್ದಾರೆ, ಗಂಡಸ್ರಿಗೂ ಕೂಡ ಉಚಿತ ಹಣ ಬರುತ್ತೆ. ಸೊ ಈ ಎರಡ್ ಸಾವಿರ ರೂಪಾಯಿ ಹಣದಲ್ಲಿ ನೀವೇನ್ ತಗೊಂತೀರಾ, ನಿಮ್ಗೆ ಏನ್ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಎಲ್ಲ ಹೇಳ್ಬಿಟ್ಟು ಯೂಟ್ಯೂಬರ್ಸ್ ಗಳೇ ಕೇಳ್ತಾ ಇದ್ದಾರೆ. ಪಾಪ ನಮ್ ಜನಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಸೊ ಎರಡ್ ಸಾವಿರ ರೂಪಾಯಿ ಹಣ ಕೊಡ್ತಾರೆ ಸಿದ್ದರಾಮಯ್ಯ ಅಂತ ಹೇಳಿದ್ರೆ ನಾವು ಟ್ರ್ಯಾಕ್ಟರ್ನೇ ತಗೊಂಡ್ಬಿಡ್ತೀವಿ ಅಂದ್ರೆ ರೈತರುಗಳು, ಅಥವಾ ಇನ್ಯಾರೋ ಇನ್ನೇನೋ ತಗೊಂಡ್ಬಿಡ್ತೀವಿ ಅಂತಾರೆ. ಎರಡ್ ಸಾವಿರ ರೂಪಾಯಿ ನಿಜವಾಗ್ಲೂ ಟ್ರ್ಯಾಕ್ಟರ್ ಬರುತ್ತಾ? ಹಾ, ಪಾಪ ಜನಗಳಿಗೆ ಏನು ಅಂದ್ರೆ ಖುಷಿ, ಓಕೆ ನಮ್ಮ ಹೆಂಡತಿಗೂ ಬರುತ್ತೆ ನಮಗೂ ಬರುತ್ತೆ, ಏನೋ ಒಂದ್ ಲೋನ್ ಅಲ್ಲಿ ಏನಾದ್ರೂ ತಗೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ದಯವಿಟ್ಟು ಯಾರು ಕೂಡ ಆ ರೀತಿ ಆಸೆಯನ್ನು ಕೂಡ ಇಟ್ಕೊಳಕ್ ಹೋಗ್ಬೇಡಿ. ಸೊ ಇಲ್ಲಿ ನಾನು ಏನ್ ಹೇಳ್ತಾ ಇದ್ದೀನೋ ಇದೇ ಕರೆಕ್ಟ್ ಆದಂತಹ ಮಾಹಿತಿ. ಸುಳ್ಳು ಸುಳ್ಳು ಸುದ್ದಿಯನ್ನ ಸಾಕಷ್ಟು ಹಬ್ಬಿಸ್ತಾ ಇದ್ದಾರೆ. ಈಗ ಆಲ್ರೆಡಿ ಎಲೆಕ್ಷನ್ ಮುಗ್ದೋಗಿದೆ, ಆದ್ರೂ ಕೂಡ ಯಾಕೆ ಈ ರೀತಿ ಸುಳ್ಳು ಸುದ್ದಿಯನ್ನ ಹರಿಬಿಡ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಸೊ ಯಾರು ಕೂಡ, ಯಾವ ಜನಗಳು ಕೂಡ ಬೆಂಗಳೂರು ಒಂದ್ ಕೇಂದ್ರ ಆಗ್ಲಿ, ಕರ್ನಾಟಕ ಒಂದ್ ಕೇಂದ್ರ ಆಗ್ಲಿ, ಗ್ರಾಮ ಒನ್ ಆಗ್ಲಿ, ಬಾಪೂಜಿ ಸೇವಾ ಕೇಂದ್ರ ಆಗ್ಲಿ, ಎಲ್ಲಿ ಹೋಗಿ ಕ್ಯೂ ಅನ್ನ ನಿಲ್ಲಕ್ ಹೋಗ್ಬೇಡಿ. ಸುಮ್ನೆ ಬಯಸ್ಕೊಂಡ್ ಬರ್ತೀರಾ. ಸೊ ನೀವ್ ಹೇಳ್ತೀರಾ ನಾವು ಯೂಟ್ಯೂಬ್ ಅಲ್ಲಿ ನೋಡಿದ್ವಿ, ಫೇಸ್ಬುಕ್ ಅಲ್ಲಿ ನೋಡಿದ್ವಿ, ಸೊ ಹೇಳ್ತಾ ಇದಾರೆ ಗಂಡಸ್ರಿಗೆ ಕೊಡ್ತಾ ಇದಾರಂತೆ ಹಣನ ಅಂತ ಹೇಳ್ಬಿಟ್ಟು. ಸೊ ಖಂಡಿತವಾಗ್ಲೂ ಹೇಳ್ತೀನಿ, ಸರ್ಕಾರ ಇದ್ರ ಬಗ್ಗೆ ಯಾವುದೇ ರೀತಿ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಸೊ ನಿಮ್ಗೆ ಗಂಡಸ್ರುಗಳಿಗೂ ಎರಡೆರಡ್ ಸಾವಿರ ರೂಪಾಯಿ ಹಣ ಕೊಡೋದೇ ಆಗಿದ್ದಿದ್ರೆ, ಸೊ ಈಗ ಇಪ್ಪತ್ತೈದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು ಲೋಕಸಭಾ ಚುನಾವಣೆಗೋಸ್ಕರ, ಹೌದಾ? ಸೊ ಆ ಇಪ್ಪತ್ತೈದು ಗ್ಯಾರಂಟಿಗಳಲ್ಲಿ ಈ ಗಂಡಸರಿಗೆ ಎರಡೆರಡ್ ಸಾವಿರ ರೂಪಾಯಿ ಹಣವನ್ನ ಕೊಡ್ತೀವಿ ಅಂತ ಹೇಳಿ ಖಂಡಿತವಾಗ್ಲೂ ಆ ಗ್ಯಾರಂಟಿ ಕಾರ್ಡ್ ಅಲ್ಲಿ ಬರ್ಸಿಲ್ಲ ಅವರು, ಓಕೆನಾ? ಮಹಿಳೆಯರಿಗೆ ಮತ್ತೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ನಾವು ಲೋಕಸಭಾ ಚುನಾವಣೆಯಲ್ಲಿ ಗೆದ್ರೆ ಅಂತ ಹೇಳಿದಾರ ಹೊರತು, ಸೊ ಗಂಡಸರಿಗೂ ಕೂಡ ನಾವು gruhalakshmi ಯೋಜನೆ ಹಣವನ್ನ ಕೊಡ್ತೀವಿ ಅಂತ ಹೇಳಿಲ್ಲ, ಓಕೆನಾ? ಇದನ್ನ ತುಂಬಾ ಜನ ಯೂಟ್ಯೂಬರ್ಸ್ ತನ್ನ ವ್ಯೂಸ್ಗೋಸ್ಕರ ಅಥವಾ ಏನೋ ಅವ್ರಿಗೆ ಲೈಕ್ಸ್ ಬೇಕಾಗಿರುತ್ತೆ ಅಥವಾ ಇನ್ನೇನೋ ಬೇಕಾಗಿರುತ್ತೆ ಅನ್ಸುತ್ತೆ. ಸೊ ಯಾರು ಹೇಳ್ಕೊಡ್ತಾರೋ ಈ ರೀತಿ ಮಾಡಿ ಅಂತ ಹೇಳಿ ಗೊತ್ತಿಲ್ಲ. ಸೊ ಖಂಡಿತವಾಗ್ಲೂ ಅದೆಲ್ಲ ಫೇಕ್ ನ್ಯೂಸ್, ಓಕೆನಾ? ಯಾರು ನಂಬಕ್ ಹೋಗ್ಬೇಡಿ, ಯಾರು ಕೂಡ ಯಾವುದೇ ಒಂದು ಕಚೇರಿಗೆ ಅಲಿಯೋಕ್ಕೂ ಹೋಗ್ಬೇಡಿ ನಿಮ್ಮ ಕೆಲಸ ಕಾರ್ಯವನ್ನೆಲ್ಲ ಬಿಟ್ಬಿಟ್ಟು, ಓಕೆನಾ? ಸೊ ಈ ರೀತಿ ನೀವು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ಸರ್ಕಾರ ಏನಾದ್ರೂ ಗಂಡಸ್ರಿಗೂ ಎರಡೆರಡ್ ಸಾವಿರ ರೂಪಾಯಿ ಹಣ ಕೊಡ್ತಾ ಹೋಯ್ತು ಅಂತ ಹೇಳಿದ್ರೆ ಸರ್ಕಾರನೇ ಸಾಲ ಮಾಡ್ಕೋಬೇಕಾಗತ್ತೆ. ಸೊ ಸರ್ಕಾರ ಅಂದ್ಮೇಲೆ ಅದಕ್ಕೆ ಅಂತ ಹೇಳ್ಬಿಟ್ಟು ದುಡ್ಡನ್ನ ಜನಗಳ ಹತ್ರನೇ ಕಲೆಕ್ಟ್ ಮಾಡ್ತಾರೆ, ಹೌದಾ? ಟ್ಯಾಕ್ಸ್ ಅಂತೆ, ಜಿ ಎಸ್ ಟಿ ಅಂತೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲಾ ದುಡ್ಡನ್ನು ಇಲ್ಲಿ ಪುರುಷರಿಗೆ, ಮಹಿಳೆಯರಿಗೆ ಎಲ್ರಿಗೂ ಕೊಡ್ತಾ ಹೋದ್ರೆ ಅದು ಸರ್ಕಾರ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ. ಖಂಡಿತವಾಗ್ಲೂ ಈಗ ಮಹಿಳೆಯರಿಗೆ ಕೊಟ್ಟಿರೋದೇ ಹೆಚ್ಚು ಸರ್ಕಾರ. ಇದುವರೆಗೂ ಯಾವ ಸರ್ಕಾರನೂ ಈ ರೀತಿ ಮಾಡಿರ್ಲಿಲ್ಲ. ಬಟ್ ಕಾಂಗ್ರೆಸ್ ಸರ್ಕಾರ ರಾಜ್ಯ ಸರ್ಕಾರದಲ್ಲಿ ಬಂದ ಮೇಲೆ ಈ ರೀತಿ ಮಾಡಿದೆ. ಬಟ್ ಇದನ್ನ ಉಳಿಸ್ಕೊಂಡು ಹೋಗ್ತೀವಿ ಐದು ವರ್ಷ ಅಂತ ಕೂಡ ಹೇಳಿದ್ದಾರೆ. ಅದ್ರ ಬಗ್ಗೆ ನಾವು ಖುಷಿ ಪಡೋಣ. ಆದ್ರೆ ಗಂಡಸರಿಗೂ ಕೊಡ್ತಾರಂತೆ, ಅದ್ರಲ್ಲೂ ಹನ್ನೊಂದನೇ ಕಂತಿನಿಂದ, ಅಂದ್ರೆ ಇದೇ ಬದಲಾವಣೆ, ಹನ್ನೊಂದನೇ ಕಂತಿಂದ ಬದಲಾವಣೆ ಮಾಡ್ಬಿಟ್ಟಿದ್ದಾರೆ ಸರ್ಕಾರದಿಂದ, ಸ್ಪಷ್ಟನೆ ಸಿಕ್ಕಿದೆ. ಸೊ ಗಂಡಸರಿಗೆ ಹನ್ನೊಂದನೇ ಕಂತಿನ ಹಣದಿಂದ ಇಬ್ರಿಗೂ ಬರ್ತಾ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸುಳ್ಳು ಸುದ್ದಿಯನ್ನ ಹರಿಬಿಡ್ತಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಕೊಡ್ಬೇಕು ಅಂತಾನೆ ನಾನು ಇವತ್ತಿನ ವಿಡಿಯೋನ ಮಾಡಿರೋದು. ಹೋಪ್ ಇವತ್ತಿನ ವಿಡಿಯೋ ಏನು ಅಂತ ಹೇಳಿ ನಿಮ್ಗೆ ಕರೆಕ್ಟ್ ಆಗಿ ಗೊತ್ತಾಗಿರುತ್ತೆ ಅನ್ಕೊಂಡಿದೀನಿ. ಅಂಡ್ ಯಾರಾದ್ರೂ ಹತ್ತನೇ ಕಂತಿನ ಹಣ ಬಂದಿಲ್ಲ ಅನಿತಾ ಅಂತ ಯಾರಾದ್ರೂ ಇದ್ರೆ, ಓಕೆನಾ? ಕೆಲವೊಂದಿಷ್ಟು ಜನ ಎಲ್ಲೋ ಒಬ್ಬೊಬ್ರು ಕಮೆಂಟ್ ಮಾಡಿದ್ರಿ, ಸೊ ಎಲೆಕ್ಷನ್ ಮುಗೀತು, ಎಲೆಕ್ಷನ್ ಒಳಗಡೆನೆ ಹತ್ತನೇ ಕಂತಿನ ಹಣ ಬಂದ್ಬಿಡತ್ತೆ ಅಂತ ಹೇಳಿದ್ರಿ ಅನಿತಾ, ಆದ್ರೆ ನಮ್ಗಿನ್ನೂ ಬಂದಿಲ್ಲ, ನಮ್ದೇನೋ ದಾವಣಗೆರೆ ಅಥವಾ ಧಾರವಾಡ ಹಿಂಗೆ ಏನೋ ನಿಮ್ಮ ಜಿಲ್ಲೆ ಹೆಸರನ್ನ ಹೇಳಿ ಕಮೆಂಟ್ ಮಾಡಿದ್ರಿ.
ಖಂಡಿತ ನೀವೇನ್ ಭಯ ಪಡಕ್ ಹೋಗ್ಬೇಡಿ. ಈ ಮೇ ಎಂಡ್ ಒಳಗಡೆ, ಮೇ ತಿಂಗಳವರೆಗೂ ಕೂಡ ಟೈಮ್ ಇದೆ. ಯಾಕೆಂದ್ರೆ ಈ ಹತ್ತನೇ ಕಂತಿನ ಹಣ ನಿಮ್ಗೆ ಬರ್ಬೇಕಾಗಿದ್ದು ಜೂನ್ ತಿಂಗಳಲ್ಲಿ, ಹೌದಾ? ಆದ್ರೆ ಎಲೆಕ್ಷನ್ ಕಾರಣದಿಂದ ಆಗಿ ಅವರು ಆದಷ್ಟು ಬೇಗನೆ ರಿಲೀಸ್ ಮಾಡಿದ್ರು. So ninety to ninety five percent ಜನಗಳಿಗೆ ಹತ್ತನೇ ಕಂತಿನ ಹಣ ಖಂಡಿತವಾಗ್ಲೂ ಬಂದಿದೆ. ಸೊ ಕೆಲವೊಂದಿಷ್ಟು ಫೈವ್ ಪರ್ಸೆಂಟ್ ಜನಗಳಿಗೆ ಬಂದಿಲ್ಲ ಅಂದ್ರೆ ಟೆಕ್ನಿಕಲ್ ಇಶ್ಯೂ ಇಂದ ಬಂದಿರೋದಿಲ್ಲ ಅಂತ ಹೇಳಿ ತಿಳಿಸಿದ್ದಾರೆ. ಬಟ್ ಮೇ ಮೂವತ್ತನೇ ತಾರೀಕು ಒಳಗಡೆ ಖಂಡಿತವಾಗ್ಲೂ ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೆ ಬರುತ್ತೆ, ನಂಬಿಕೆ ಕಳ್ಕೊಳಕ್ ಹೋಗ್ಬೇಡಿ, ಓಕೆನಾ? ಅಂಡ್ ಎಷ್ಟೋ ಜನ ಕಮೆಂಟ್ ಕೂಡ ಮಾಡ್ತೀರಾ, ಅನಿತಾ ನೀವು ಹೇಳಿದ್ರೇನೆ ನಮ್ಗೆ ನಂಬಿಕೆ ಬರುತ್ತೆ ಅಂಡ್ ಏನೋ ಒಂಥರ ಧೈರ್ಯ ಬರುತ್ತೆ, ಓಕೆ ನಮ್ಗೆ ಖಂಡಿತ ಬರುತ್ತೆ ಈ ಕಂತ ಹಣ ಕೂಡ ಅಂತ ಹೇಳ್ಬಿಟ್ಟು. ಸೊ ನೀವು ಇಷ್ಟು ನನ್ ಮೇಲೆ ನಂಬಿಕೆ ಇಟ್ಟಿರೋದಕ್ಕೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು. ಖಂಡಿತ ನಿಮ್ಮ ಒಂದು ನಂಬಿಕೆಯನ್ನ ಉಳಿಸ್ಕೊಳ್ಳುವಂತ ಕೆಲಸವನ್ನ ನಾನು ಮುಂದಿನ ದಿನಗಳಲ್ಲೂ ಕೂಡ ಮಾಡ್ಕೊಂಡು ಹೋಗ್ತೀನಿ. ಅಂಡ್ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ನಿಮ್ಗೆ ಹೆಲ್ಪ್ ಆಗೋ ರೀತಿನಲ್ಲೇ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಇದಿಷ್ಟು ಈಗ gruhalakshmi ಯೋಜನೆ ಬಗ್ಗೆ ನಿಮ್ಗೆ ಗೊತ್ತಾಯ್ತಲ್ವಾ? ಓಕೆ ಫ್ರೆಂಡ್ಸ್, ಈಗ ನೆಕ್ಸ್ಟ್ ನೋಡೋದಾದ್ರೆ ಚಿನ್ನದ ಬಗ್ಗೆ ಮಾತಾಡ್ಬೇಡ. ಆಕ್ಚುಲಿ ಇವತ್ತು ಪ್ರೆಸೆಂಟ್ ಚಿನ್ನದ ರೇಟ್ ನೈನ್ ಒನ್ ಸಿಕ್ಸ್ ಅಂತ ಏನು ಕರಿತೀವಿ, ಸೊ ಆ ಒಂದು ಚಿನ್ನದ ಬೆಲೆ ಏನಿದೆ ಅಂತ ಹೇಳಿದ್ರೆ ಆರ್ ಸಾವಿರದ ಆರ್ನೂರ ಎಂಬತ್ತೈದು ರೂಪಾಯಿ ಇದೆ, ಓಕೆನಾ? ಸೊ ಆಲ್ಮೋಸ್ಟ್ ನಿಮ್ಗೆ ಏಳ್ ಸಾವಿರ ನಿಯರ್ ಅನ್ಕೊಳ್ಳಿ, ಆರ್ ಸಾವಿರದ ಆರ್ನೂರ ಎಂಬತ್ತೈದು ಪ್ರೆಸೆಂಟ್ ಇರುವಂತದ್ದು. ಮೇ ಬಿ ಒಂದ್ ಐದು ರೂಪಾಯಿ ಹತ್ತು ರೂಪಾಯಿ ನಿಮ್ಮ ಒಂದು ಡಿಸ್ಟಿಕ್ ಅಲ್ಲಿ ಹೆಚ್ಚು ಕಡಿಮೆ ಇರ್ಬೋದು, ಬಟ್ ಆರ್ ಸಾವಿರದ ಆರ್ನೂರ ಎಂಬತ್ತೈದು ರೂಪಾಯಿ ಇದೆ ಇವತ್ತು, ಓಕೆನಾ? ಅಂಡ್ ಮುಖ್ಯವಾಗಿ ನೀವೇನ್ ತಿಳ್ಕೊಬೇಕು ಅಂತ ಹೇಳಿದ್ರೆ, ಚಿನ್ನ ತಗೊಳಕ್ ಹೋಗ್ಬೇಕಾದ್ರೆ ನೀವು ತಗೊಳ್ಳುವಂತ ಚಿನ್ನ ಟ್ವೆಂಟಿ ಟೂ ಕ್ಯಾರೆಟ್ ಇದೆಯಾ ಅಥವಾ ಏಯ್ಟೀನ್ ಕ್ಯಾರೆಟ್ ಇದೆಯಾ ಅಥವಾ ಟ್ವೆಂಟಿ ಫೋರ್ ಕ್ಯಾರೆಟ್ ಇದೆಯಾ, ಈ ರೀತಿಯಾಗಿ ಅಬ್ಸರ್ವ್ ಮಾಡ್ಬೇಕಾಗತ್ತೆ. ಇಲ್ಲಿ ಆದಷ್ಟು ಜನಗಳಿಗೆ ಕನ್ಫ್ಯೂಷನ್ ಏನು ಅಂತ ಹೇಳಿದ್ರೆ, ಟ್ವೆಂಟಿ ಟೂ ಕ್ಯಾರೆಟ್ ಅಂದ್ರೆ ನೈನ್ ಒನ್ ಸಿಕ್ಸ್ ಅಥವಾ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಅಂದ್ರೆ ನೈನ್ ಒನ್ ಸಿಕ್ಸ್ ಅಂತ ಹೇಳ್ಬಿಟ್ಟು ಇಲ್ಲಿ ತುಂಬಾ ಸುಲಭವಾಗಿ ಅರ್ಥ ಮಾಡಿಸ್ತೀನಿ ನೋಡಿ. ಟ್ವೆಂಟಿ ಫೋರ್ ಕ್ಯಾರೆಟ್ ಅಂತ ಏನ್ ಕರಿತೀವಿ ಅದು ಖಂಡಿತವಾಗ್ಲೂ ನೈನ್ ಒನ್ ಸಿಕ್ಸ್ ಅಲ್ಲ, nine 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 triple nine ಅಂತ ಅಂದ್ರೇನೆ ಅದು twenty four carat gold. Twenty four carat gold ಅಲ್ಲಿ ಯಾವುದೇ ರೀತಿ ಚಿನ್ನದ ಒಡವೆಗಳನ್ನ ಮಾಡಿಸ್ಲಿಕ್ಕೆ ಆಗೋದೇ ಇಲ್ಲ, ಓಕೆನಾ? ಸೊ ಯಾಕಂದ್ರೆ ಅದು ಜಸ್ಟ್ ಈಗ ಚಿನ್ನದ ಬಿಸ್ಕೆಟ್ ಮಾಡಿಸಿ ಇಟ್ಟಿದೀವಿ ಅಂತ ಹೇಳಿ ಹೇಳ್ತಾರೆ ನೋಡಿ, ಅದು ಮಾತ್ರ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಆಗಿರುತ್ತೆ. ಅದು ಫುಲ್ ಗೋಲ್ಡ್ ಇರುತ್ತೆ, ಅದಕ್ಕೆ ಬೇರೆ ರೀತಿ ಅಲಾಯ್ ಅಂದ್ರೆ ಬೇರೆ ಏನು ತಾಮ್ರನೇ ಮಿಕ್ಸ್ ಮಾಡಿರೋದಿಲ್ಲ ಅದಕ್ಕೆ. ಸೊ ಅದಕ್ಕೆ ಬಿಸ್ಕೆಟ್ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ, ಓಕೆನಾ? ಬರೀ ಚಿನ್ನದಲ್ಲೇ ಮಾಡೋದ್ರಿಂದ ಅದನ್ನ ಸೊ ಖಂಡಿತವಾಗ್ಲೂ ಅದರಲ್ಲಿ ಯಾವುದೇ ರೀತಿ ಒಡವೆಗಳನ್ನ ಮಾಡಿಸ್ಕೊಳಕ್ ಆಗೋದಿಲ್ಲ, ಜಸ್ಟ್ ಅದು ಬಿಸ್ಕೆಟ್ ಮಾಡ್ಲಿಕ್ಕೆ ಸಾಧ್ಯ. ಸೊ ಈಗ ಈಗಿನ ಡಿಸೈನ್ಸ್ ಬೇಡ, ನಮ್ಮ ಮಕ್ಳು ದೊಡ್ಡವರಾದಾಗ ಅವ್ರ ಕಾಲಕ್ಕೆ ಅವ್ರು ಯಾವ್ದಾದ್ರು ಮಾಡಿಸ್ಕೊಳ್ಳಿ, ನಾವು ಒಂದು ಚಿನ್ನದ ಬಿಸ್ಕೆಟ್ ಗಳನ್ನ ಮಾಡಿಸ್ಕೊಂಡ್ ಮನೇಲಿ ಇಟ್ಕೊಂಡಿರೋಣ ಅಂತ ಹೇಳ್ತಾರಲ್ಲ, ಅದಕ್ ಮಾತ್ರ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಅಂತಾರೆ. ಬಟ್ ಇವಾಗ ಈಗ ನೈನ್ ಒನ್ ಸಿಕ್ಸ್ ಅಂದ್ರೆ ಏನು ಅನಿತಾ ಅಂತ ಹೇಳಿದ್ರೆ, ಸೊ ಅದನ್ನ ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ಅಂತ ಹೇಳಿ ಕರೆಯುವಂತದ್ದು, ಓಕೆನಾ? Twenty two carat gold is also known as nine one six ಅಂತ ಹೇಳ್ಬಿಟ್ಟು. ಅಂದ್ರೆ ಇನ್ನೂ ಸಿಂಪಲ್ ಆಗಿ ನೀವು ಅರ್ಥ ಮಾಡ್ಕೋಬೇಕು ಅಂದ್ರೆ, ಈಗ ಹಂಡ್ರೆಡ್ ಪರ್ಸೆಂಟ್ ಅಂತ ಅನ್ಕೊಳ್ಳಿ, ಒಂದು ಚಿನ್ನ ನೂರಕ್ಕೆ ಇಟ್ಕೊಂಡ್ಬಿಡೋಣ. ಸೊ ನೂರಲ್ಲಿ ತೊಂಬತ್ತೊಂದು ಪಾಯಿಂಟ್ ಸಿಕ್ಸ್ ಅಂತ ಹೇಳಿ, ಅದಕ್ಕೆ ನಾವ್ ಹೇಳೋದು ನೈನ್ ಒನ್ ಸಿಕ್ಸ್ ಅಂತ ಹೇಳ್ಬಿಟ್ಟು. Ninety one point six percent ಅಷ್ಟು ಚಿನ್ನ ಇರುತ್ತೆ, ಪ್ಯೂರ್ ನೈನ್ ಒನ್ ಸಿಕ್ಸ್ ಚಿನ್ನ ಅದು, ಓಕೆ. ಅಂಡ್ ಇನ್ನ ಮಿಕ್ಕಿದ್ದಂತ ಪರ್ಸೆಂಟೇಜ್ ಏನು ಅಂತ ಹೇಳಿದ್ರೆ ಅದಕ್ಕೆ ಅಂತ ಹೇಳಿ ಸ್ವಲ್ಪ ತಾಮ್ರ ಆಗಿರ್ಬೋದು, ಸೊ ಈ ರೀತಿ ಬೇರೆ ಅಲಾಯ್ಗಳನ್ನ ಮಿಕ್ಸ್ ಮಾಡಿರ್ತಾರೆ. ಸೊ ಆ ರೀತಿ ಮಿಕ್ಸ್ ಮಾಡಿದ್ರೆ ಮಾತ್ರನೇ ನಮ್ಗೆ ಒಡವೆ ಹಾಕೊಳ್ಳಿಕ್ಕೆ ಸಾಧ್ಯ ಆಗೋದು, ಅದು ಸ್ವಲ್ಪ ಗಟ್ಟಿ ಬರುವಂತದ್ದು, ಓಕೆನಾ? ಅದಕ್ಕೆ ನೈನ್ ಒನ್ ಸಿಕ್ಸ್ ಅಂತ ಹೇಳಿ ಕರೆಯುವಂತದ್ದು. ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಅಲ್ಲಿ ಯಾವುದೇ ರೀತಿ ನೀವು ಚಿನ್ನದ ಒಡವೆಗಳನ್ನ ಮಾಡಿಸ್ಕೊಳಕ್ ಆಗೋದಿಲ್ಲ. ನೀವ್ ಯಾರೇ ಒಡವೆಗಳನ್ನ ತಗೊಂತಾ ಇದ್ದೀರಾ ನೈನ್ ಒನ್ ಸಿಕ್ಸ್ ಅಲ್ಲಿ ಅಂದ್ರೆ ಅದ್ರ ಹೆಸರು ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಒಂದು ಲಾಂಗ್ ಹಾರ ತಗೊಂತೀರಾ ಅಥವಾ ಓಲೆ ತಗೊಂತೀರಾ ಅಂದ್ರೆ ಅದ್ರ ಹಿಂದೆ ಹಾಲ್ ಮಾರ್ಕ್ ಸಿಂಬಲ್ ಇರುತ್ತೆ ನೋಡಿ ನೀವು, nine one six twenty two C T ಅಂದ್ರೆ ಕ್ಯಾರೆಟ್ ಅಂತ ಹೇಳ್ಬಿಟ್ಟು ಬರ್ದಿರ್ತಾರೆ, ಓಕೆನಾ? ಸೊ ಅದನ್ನ ನೋಡಿ ನೀವು ಕಂಡಿಡ್ಕೋಬೇಕಾಗುತ್ತೆ. ಇವಾಗ ನಿಮಗೆ ಗೊತ್ತಾಯ್ತಲ್ವಾ, ಟ್ವೆಂಟಿ ಫೋರ್ ಅಲ್ಲಿ ಯಾವುದೇ ರೀತಿ ಚಿನ್ನದ ಒಡವೆ ಬರಲ್ಲ. ನೀವು ಮಾಡಿಸ್ಕೊಳ್ಳೋದು ನೈನ್ ಒನ್ ಸಿಕ್ಸ್ ಅಂದ್ರೆ ಅದು ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡನ್, ಓಕೆನಾ? ಸೊ ಇನ್ನು ಕೆ ಡಿ ಎಂ ಎಲ್ಲ ಇದೆ. ಸೊ ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಈಗ ಚಿನ್ನದ ಒಡವೆಗಳದ್ದು ವಿಡಿಯೋನ ಮಾಡ್ತಾ ಇದ್ದೀನಿ ಅಲ್ವಾ, ಅಂದ್ರೆ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ ವಿಡಿಯೋಸ್ ಗಳನ್ನ ತೋರಿಸ್ತಾ ಇದ್ದೀನಿ. ಸೊ ಆ ವಿಡಿಯೋದಲ್ಲಿ ಖಂಡಿತ ಕೆ ಡಿ ಎಂ ಅಂದ್ರೆ ಏನು, ನೈನ್ ಒನ್ ಸಿಕ್ಸ್ಗೂ ಕೆ ಡಿ ಎಂಗೂ ಇರೋ ಡಿಫ್ರೆನ್ಸ್ ಏನು ಅನ್ನೋದ್ರ ಬಗ್ಗೆ ಕೂಡ ಕ್ಲಿಯರ್ ಆಗಿ ನಾನು ಆ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿ ತಿಳಿಸ್ತೀನಿ, ಓಕೆನಾ? ಅಂಡ್ ಇನ್ನೊಂದು ಹೇಳ್ಬಿಡ್ತೀನಿ, ಯಾರೇ ನೀವು ಒಡವೆ ತಗೊಂತೀರಾ ಅಂತ ಅಂದ್ರು ಖಂಡಿತವಾಗ್ಲೂ ನೈನ್ ಒನ್ ಸಿಕ್ಸ್ ತಗೊಳ್ಳಿ. ಯಾಕೆಂದ್ರೆ ಇವತ್ತು ನೀವ್ ಏನ್ ರೇಟಿಗೆ ತಗೊಂಡಿರ್ತೀರೋ ಮುಂದೆ ಮಾರ್ಬೇಕಾದ್ರೆ ಆ ಚಿನ್ನದ ರೇಟ್ ಜಾಸ್ತಿ ಆಗಿತ್ತು ಅಂದ್ರೆ ಅದೇ ರೇಟ್ಗೆ ಅವರು ತಗೊಂತಾರೆ. ನೈನ್ ಒನ್ ಸಿಕ್ಸ್ ಅಂದ್ರೆ ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ಅಲ್ಲಿ ನೀವು ತಗೊಂಡಿದ್ದೀರಾ ಅಂದ್ರೆ, ಸೊ ನೀವೇನಾದ್ರೂ ಕೆ ಡಿ ಎಂ ಅಲ್ಲಿ ಇವಾಗ ತಗೊಂಡಿರ್ತೀರಾ ಅಂತ ಹೇಳಿದ್ರೆ ನೀವು ಮುಂದೆ ಮಾರ್ಬೇಕಾದ್ರೆ ಕಡಿಮೆ ಆಗ್ಬಿಡತ್ತೆ ಅಮೌಂಟ್, ಓಕೆನಾ? ನೀವು ಡೈಲಿ ವೇರ್ಗೆ ಚಿನ್ನ ತಗೋಬೇಕು ಅಂತ ಹೇಳಿದ್ರೆ ಕೆ ಡಿ ಎಂ ಅಲ್ಲಿ ಮಾಡಿಸ್ಕೊಂಡ್ರೆ ಬೆಟರ್, ಯಾಕೆಂದ್ರೆ ಅದು ಗಟ್ಟಿ ಬರುತ್ತೆ, ಓಕೆನಾ? ಅಂದ್ರೆ for example earrings, daily wear earrings ಆಗಿರ್ಬೋದು ಅಥವಾ ಮಾಂಗಲ್ಯ ಚೈನ್ ಆಗಿರ್ಬೋದು, ಡೈಲಿ ಯೂಸ್ ಮಾಡ್ತೀವಿ ಅಂದ್ರೆ ಕೆ ಡಿ ಎಂ ತಗೊಳ್ಳಿ. ಇಲ್ಲ ನಾವು ಫಂಕ್ಷನ್ ವೇರ್ಗೆ ಈಗ ಲಾಂಗಾರ ತಗೊಂತೀವಿ, ನೆಕ್ಲೆಸ್ ತಗೊಂತೀವಿ ಅಂದ್ರೆ ನಾವು ದಿನಾ ಹಾಕೊಂಡ್ ಕುತ್ಕೊಂತೀವ? ಇಲ್ಲ ಅಲ್ವಾ? ಎಲ್ಲಾದ್ರೂ ಫಂಕ್ಷನ್ಸ್ ಇದ್ರೆ ಅಥವಾ ಬೇರೆ ಇನ್ನೇನೋ ಪಾರ್ಟಿಗಳಿದ್ರೆ ಹಾಕೊಂತೀವಲ್ವಾ? ಅಂತ ಸಂದರ್ಭಕ್ಕೆ ಅಂತ ಅಂದ್ರೆ ನೀವು ಖಂಡಿತವಾಗ್ಲೂ ನೈನ್ ಒನ್ ಸಿಕ್ಸ್ ನೇ ಚೂಸ್ ಮಾಡಿ, ಅಂದ್ರೆ ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ ನೀವು ಪರ್ಚೇಸ್ ಮಾಡ್ಬೋದು. ಅಂಡ್ ತುಂಬಾ ಜನಕ್ಕೆ ವೇಸ್ಟೇಜ್ ಅಂದ್ರೆ ಏನು, ಮೇಕಿಂಗ್ ಚಾರ್ಜಸ್ ಅಂದ್ರೆ ಎಷ್ಟಾಗ್ತಾರೆ, ಸ್ಟೋನ್ಸ್ ಚಾರ್ಜ್ ಅಂದ್ರೆ ಎಷ್ಟಾಗ್ತಾರೆ ಚಿನ್ನದ ಅಂಗಡಿನಲ್ಲಿ, ಸೊ ಈ ರೀತಿಯಾಗಿ ಕನ್ಫ್ಯೂಷನ್ ಇರುತ್ತೆ. ಅದನ್ನು ಕೂಡ ನಾನು ಡೀಟೇಲ್ ಆಗಿ ನಿಮಗೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿರಿ. ಇದ್ರ ಬಗ್ಗೆ ಎಲ್ಲ ಒಂದು ಚಿನ್ನದ್ರ ಬಗ್ಗೆನೇ ಒಂದು ಸೆಪರೇಟ್ ವಿಡಿಯೋ ಮಾಡಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಏನ್ ಅನ್ನಿಸ್ತಾ, ಇದರಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಗ್ತಾ, ಯೂಸ್ಫುಲ್ ಆಯ್ತಾ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಇನ್ನು ನಿಮ್ಗೆ ಯಾವ್ಯಾವ್ದ್ರ ಬಗ್ಗೆ ಸಂಪೂರ್ಣವಾಗಿ ಕಂಪ್ಲೀಟ್ ಆದಂತಹ ಮಾಹಿತಿ ಬೇಕು, ವಿಷಯಗಳು ಗೊತ್ತಾಗ್ಬೇಕು, ನಿಮ್ಗೆ ಯಾವ್ದಾದ್ರು ಯೋಜನೆಗಳು ಗೊತ್ತಿರುತ್ತೆ, ಅದ್ರ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಮಾಹಿತಿ ಇರೋದಿಲ್ಲ. ಸೊ ಆ ಯೋಜನೆ ಹೆಸರನ್ನ ನನ್ಗೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಸೊ ನಿಮ್ಗೆ ಬೇಕಾಗಿರುವಂತಹ ವಿಷಯಗಳ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನಾನ್ ಕಲೆಕ್ಟ್ ಮಾಡಿ ಖಂಡಿತವಾಗ್ಲೂ ನಿಮ್ಗೆ ಮುಟ್ಟಿಸುವಂತ ಪ್ರಯತ್ನವನ್ನ ಮಾಡ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋದಿಂದ ನಿಮ್ಗೆ ಸ್ವಲ್ಪನಾದ್ರೂ ಹೆಲ್ಪ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಸಬ್ಸ್ಕ್ರೈಬ್ ಆಗಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳು ಬೇಕು ಅಂದ್ರೆ ನೀವು ಕೂಡ ನನ್ನ ಚಾನಲ್ ನಲ್ಲಿ ರೆಗ್ಯುಲರ್ ಆಗಿ ವಿಡಿಯೋಸ್ ನ ನೋಡ್ತಾ ಇರಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯ ಪೂರ್ವಕ ಧನ್ಯವಾದಗಳು.